ಬರೀ ಹಾವಲ್ಲ ಮೇಷ್ಟ್ರೆ.
ತಾಸಿಗೆ 150 ಕಿಲೋಮೀಟರ್ ಶರಯೋಗದಿಂದ ಸಂಚರಿಸುವ ಈ ಲಕ್ಷ್ಮೀಕಾಂತನ ಗಾಡಿಗೆ ಬಿಡುವೆಂಬುವುದೇ ಇಲ್ಲ. ಕಡಲ ತೀರದ ಕನ್ಯೆಯನ್ನು ವರಿಸಿಕೊಂಡು ಹರುಷದಿಂದ ನಲಿಯಬೇಕೆಂದರೆ ಮತ್ತೊಂದು ಮಹಾದಾಶ ಆವರಿಸಿಕೊಂಡಿದೆ ಈ ಲಕ್ಷ್ಮೀಕಾಂತನಿಗೆ. ಅಣ್ಣನ ಅವಸ್ಥಾನಕ್ಕೆ ಆವೇಶಗೊಂಡು ಕುಸುಮ ಕೋಮಲಾಂಗ ಚಿಗರೆಯಂತೆ ಲಘುವಾಗಿ ಓಡಿ ಬಂದೆ ಆ ಭಾಗ್ಯಶ್ರೀ ಬಯಕೆಗಾಗಿ. ಭಾಗ್ಯಶ್ರೀ, ಭಾಗ್ಯ, ಭಾವ ಭಂಗೆಯ ನಿನ್ನ ಶೃಂಗಾರ ಲೀಲೆಯ ನಿನ್ನ ಕಲೆಯೆಲ್ಲ ನನ್ನ ತಲೆಯಲ್ಲಿ ಆವರಿಸಿ ನನ್ನನ್ನು ಮೂಕ ಪ್ರೇಕ್ಷಕನನ್ನಾಗಿ ಮಾಡಿದೆ ಈ ಸಮಾಜದಲ್ಲಿ. ಭಾಗ್ಯ, ಅಂದು ನಿನ್ನ ಕಾಲೇಜದಲ್ಲಿ ನಿನ್ನ ಡ್ಯಾನ್ಸ್ ಪ್ರೋಗ್ರಾಮಿಗೆ ನಾ ಅತಿಥಿಯಾಗಿ ಬಂದಾಗ ಅಂದೇ ನಾನಿನ್ನ ಇಂದ್ರನಾಗಿ ನಿನ್ನನ್ನು ಬಂಧಿಸಿಕೊಂಡೆ ನನ್ನ ಈ ಮನದಾಳದಲ್ಲಿ. ಭಾಗ್ಯಶ್ರೀ, ಅಪೂರ್ವ ಸುಂದರಿಯಾದ ನಿನ್ನ ಅಪ್ರತಿಮ ಸೌಂದರ್ಯದ ರಸದುಟಿಯ ರಸದೌತಣ ಇಂದು ನಾನುಂಡು ನಿಮ್ಮಂತ ಶ್ರೀಮಂತ ಕುಲಕ್ಕೆ ಕುಬೇರನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಲಕ್ಷ್ಮೀಕಾಂತನೇ ಅಲ್ಲ. ಆ ದಿನ ಬೆಳಗಾಗಿ ಬರುವ ಭಾಗ್ಯ ಇಲ್ಲಿಗೆ ಬಂದಳು. ಬರಲಿ, ಮರಿಯಲ್ಲಿ ನಿಂತು ವೀಕ್ಷಿಸಿದರಂತಾಯಿತು.
ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಪರಿಸರ. ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದ ಇವೆಲ್ಲವನ್ನೂ ಕೇಳ್ತಾ ಇದ್ರೆ ಈ ವನದೇವತೆಯಲ್ಲಿ ಹಾಡಿ ಕುಣಿಬೇಕೆಂಬ ಆಸೆ ಆಗ್ತಿದೆಯಲ್ಲ.
ಯಾರು ನೀನು ಸುಂದರ ಚೆಲುವೆ, ಒಬ್ಬಳೆ ನಿಂತಿರುವೆ. ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಬಾ ಭೂಮಿಯ ನಿನ್ನೊಡಲಲ್ಲಿ ನಾನಾಡುವೆನು, ಬಾ ಪ್ರೇಮಿಯ ನಿನ್ನೆದೆಯಲ್ಲಿ ಓಲಾಡುವೆನು. ಈ ಅಂದ ಚಂದವೆಲ್ಲ ಯಾರಿಗಾಗಿ ಹೇಳೆಯ? ಯಾರು ನೀನು ಸುಂದರ ಚೆಲುವೆ, ಒಬ್ಬಳೆ ನಿಂತಿರುವೆ. ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಓ, ಓ, ಓ. ಸೂರ್ಯನ ಚಿನ್ನದ ಕಿರಣ ನಿನ್ನ ಮೈಯ ಬಣ್ಣ ಮಿಂಚಿದೆ, ಮಿಂಚುತ್ತಾ ಮಿನುಗಿದೆ. ಸುಂದರ ಸರೋವರಗಳು ನಿನ್ನ ಎರಡು ಕಣ್ಣು, ಕಣ್ಣಲ್ಲಿ ವಿರಹವೇ ತುಂಬಿದೆ. ಮಳೆಗಾಲ ಬಂದಾಗ ಮೈ ಮರೆವ ಸಿಂಗಾರಿ, ಚಳಿಗಾಲ ಬಂದಾಗ ಮುಸುಕೆಳೆವ ಚಿನ್ನಾರಿ, ಹೀಗೇಕೆ ಕಾದಿರುವೆ? ಮನಸ್ಸಿನ ಚಿಂತೆ ಹೇಳೆಯ? ಓ, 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 ಯಾರು ನೀನು ಸುಂದರ ಚೆಲುವೆ, ಒಬ್ಬಳೆ ನಿಂತಿರುವೆ. ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ?
ಏನಿವಳ ಮೈಮಾಟ, ಆ ಮಾಟಕ್ಕೆ ತಕ್ಕಂತೆ ಇವಳ ಕಣ್ಣೋಟ, ಆ ಸೊಂಟಕ್ಕೆ ತಕ್ಕಂತೆ ಇವಳ ಸಿರಿಕಂಠ. ಇವಳ ಹಾಡಿನ ರಾಗಕ್ಕೆ ಕಾಮನ ಬಿಲ್ಲಿನಲ್ಲಿ ಇವಳ ಕುಡಿ ಹುಬ್ಬಿನ ಅಬ್ಬರಕ್ಕೆ ನಾ ಮಬ್ಬಾಗಿ ಬಿಟ್ಟೆನಲ್ಲ. ಛೆ, ಏನಿವಳ ಸುಂದರ ಕಾಲ್ಗೆಜ್ಜೆನಾದ. ಇವಳು ಹೆಜ್ಜೆ ಇಟ್ಟಂತೆಲ್ಲ ನನ್ನ ಲಜ್ಜತನವೆಲ್ಲ ಮಾಯವಾಗಿ ಇವಳ ತುಟಿ ಕಚ್ಚಿ ಅದರ ಅಮೃತ ಸವಿಯನ್ನು ಸಾರುತ್ತಿದೆ ನನ್ನ ಈ ಮನ. ಹಾ ಭಾಗ್ಯಶ್ರೀ, ನಾನೇ ಈ ಊರಿನ ಕೋಟ್ಯಾಧೀಶ್ವರ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತ.
ಓಹೋ, ನೀವಾ? ಅಂದು ನಮ್ಮ ಕಾಲೇಜ್ ಫಂಕ್ಷನ್ ಅಲ್ಲಿ ಅತಿಥಿಯಾಗಿ ಬಂದಾಗ ನನ್ನನ್ನು ಹಾಡಿ ಹೊಗಳಿದವರು ನೀವೇ ಅಲ್ವೇ?
ಹೌದು ಭಾಗ್ಯಶ್ರೀ, ಗಾನದಲ್ಲಿ ಗಂಧರ್ವ ಕಣ್ಣಗಿಂತ ಮಿಗಿಲಾಗಿ ಹಾಡಿ ನಾಟ್ಯ ಮಯೂರಿಗಿಂತ ನರ್ತಿಸಿದ ನಿನ್ನ ಕಾಲ್ಗೆಜ್ಜೆ ಸಪ್ಪಳ ಇನ್ನು ಮಾಸಿಲ್ಲ ನನ್ನ ಮಸ್ತಕದಲ್ಲಿ. ಅಂದಿನಿಂದ ಇಂದಿನವರೆಗೂ ನಿನ್ನ ಅಂದಕ್ಕೆ ಸುಂದಾಗಿ ಗ್ರಹಣ ಹಿಡಿದ ಚಂದಿರನಂತಾಗಿದ್ದೇನೆ.
ಪ್ರಜ್ಞಾವಂತರಾದ ನಾವೆಲ್ಲ ಈ ಮಾಯಾ ಮೋಹಕ್ಕೆ ಮನಸೋತಿದ್ಯಾದ್ರೆ ಸತ್ವಗುಣ ಸತ್ತು ಹೋದಂತೆ ಸರಿ. ಸರಿ, ಹೊತ್ತಾಯ್ತು, ದಾರಿ ಬಿಡಿ, ನಾನು ಹೋಗ್ತೀನಿ.
ನಿಲ್ಲು ಭಾಗ್ಯಶ್ರೀ, ನಿಲ್ಲು. ಸಾತ್ವಿಕ ಗುಣಕ್ಕೆ ಸತ್ವರಸ ತುಂಬುವ ಅಂಬುಜಮುಖಿಯು ನೀನೆಂದು ನಿನ್ನ ನಿನಾದ ಗಾನದಲ್ಲಿ ಮೌನವಾಗಿ ನಿನ್ನ ಪ್ರೀತಿಯ ರಥವೇರಿ ಸವಾರಿ ಮಾಡಬೇಕೆಂದೇ ಹಂಬಲಿಸಿ ಬಂದಿರುವೆ ಈ ಅಂದವಾದ ಸ್ಥಳಕ್ಕೆ.
ಸರ್, ಏನ್ ಮಾತಾಡ್ತಿದ್ದೀರಿ ನೀವು? ನಾನು ಯಾವ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡಿಲ್ಲ. ನಾನು ಚೆನ್ನಾಗಿ ಓದಿ IAS ಮುಗಿಸಿ ನಮ್ಮ ಅಣ್ಣಂದ್ರ ಹೆಸರನ್ನ ತರಬೇಕಂತ ನಿರ್ಧಾರ ಮಾಡಿದ್ದೀನಿ. ದಾರಿ ಬಿಡಿ, ನಾನು ಹೋಗ್ತೀನಿ.
ವಂಡರ್ಫುಲ್. ನಿಲ್ಲು ಭಾಗ್ಯ, ಪ್ರೀತಿಯ ಅರ್ಥವೇ ಗೊತ್ತಿಲ್ಲದ ಈ ನಿನ್ನ ನುಡಿ ಕೇಳಿ ನಾನಗಬೇಕು ಅಳಬೇಕು ನನಗೊಂದು ತಿಳಿಯದಂತಾಯಿತು. ವಾವ್ ವಾವ್, IAS ಮುಗಿಸಿ ಜಮೀನ್ದಾರ ಹೆಸರು ತರ್ತೇನೆಂದದ್ದಕ್ಕೆ ನಾ ಹೆಮ್ಮೆ ಪಡುತ್ತೇನೆ. ಆದರೆ ಪ್ರೀತಿ ಎಂಬ ಪದ ಕಳಚಿ ಹಾಕಿ ನೀನು ನುಣುಚಿ ಹೋಗಿದ್ದೀಯಲ್ಲ.
ಅದೇ ನನಗೆ ಅಲರ್ಜಿ. ಯಾಕೆ?
ಇದಕ್ಕೆ ನನ್ನ ಬಳಿಯಲ್ಲಿ ಉತ್ತರವಿಲ್ಲ. ಸುಮ್ಮನೆ ನನ್ನ ಸಮಯ ಹಾಳು ಮಾಡಿ ವ್ಯರ್ಥ ಮಾಡಬೇಡಿ. ದಾರಿ ಬಿಡಿ, ನಾನು ಹೋಗ್ಬೇಕು ಅಂದೆ.
Don't worry, ನಿಲ್ಲು ಭಾಗ್ಯ, ಏನು ಅಭ್ಯಂತರವಿಲ್ಲ, ಹೋಗುವಂತೆ. ಆದರೆ ವ್ಯರ್ಥ ಸಮಯ ಹಾಳು ಮಾಡಿಬಿಡಿ ಎಂದೇ ಇಲ್ಲ. ಆ ಸಮಯದ ಅರ್ಥ ನಿನಗೇನಾದರೂ ಗೊತ್ತಿದೆಯಾ?
ಇಲ್ಲ, ನನಗದ್ರ ಬಗ್ಗೆ ಗೊತ್ತಿಲ್ಲ. ಅದನ್ನ ತಾವೇ ಹೇಳ್ಬಿಡಿ ಅಲ್ಲ.
ಹುಚ್ಚಿ, ಮಕರಂದ ತುಂಬಿದ ಹೂವೊಂದು ಅರಳಿ ನಿಂತಾಗ ತುಂಬಿ ಬಂದು ಅದರ ಸುಗಂಧ ಇರುವುದು ಪ್ರಕೃತಿಯ ನಿಯಮ. ಅದರಂತೆ ತಾರುಣ್ಯ ತುಂಬಿದ ಈ ಹೆಣ್ಣಿನ ಸಂಗ ಬಯಸುವುದು ನನ್ನಂತ ರಸಿಕನ ಗುಣಧರ್ಮ. ನೋಡು ಭಾಗ್ಯ, ಪ್ರೀತಿ ಎಂಬುದು ಸಮಗ್ರ ಜೀವನದ ಏಕೈಕ ಜೀವಂತ ಸರೋವರ. ಅದರಲ್ಲಿ ನಾವಿಬ್ಬರು ಸೇರಿ ಈ ಜಾಡಿ ದಡ ಸೇರಿದರೆ ಈ ಒಡೆಯನ ಸತಿ ನೀನಾಗಿ ಈ ಬಾಳೆ ಬೆಳಗುವೆ. ಏಕೆ ಭಾಗ್ಯ, ಏಕೆ ನಿನಗೆ ಈ ಮೌನ? ನೀ ಮಾನವಂತರ ತಂಗಿ ಎಂದು ನೀ ಹೀಗೆ ಮೌನವಾಗಿ ನಿಂತರೆ ನಿನ್ನ ಸೌಭಾಗ್ಯದ ಸೆಲೆಬತ್ತಿ ರಸವಿಲ್ಲದ ಕಸ್ತೂರಿ ಅಂತಾಗುವುದು ನಿನ್ನ ಜೀವನ. ಪ್ಲೀಸ್, ಈ ರತಿ ಮನ್ಮಥರ ಕೃತಿಗೆ ಅವಕಾಶ ಕೊಡು. ಪ್ಲೀಸ್, I love you ಅಂತ ಒಮ್ಮೆ ಹೇಳು.
ನೋಡಿ ಸರ್, ಈ ಹದಿ ಹರಿದ ಹೃದಯದಲ್ಲಿ ಉಕ್ಕುವ ನದಿ ಅಂದ್ರೆ ಈ ಪ್ರೀತಿ. ಈ ಪ್ರೀತಿ ನದಿ ಎಂಬ ಸಿಕ್ಕು ದಿಕ್ಕುಪಾಲಾಗಬಾರದು ನಮ್ಮ ಜೀವನ. ವಿಚಾರ ಮಾಡಿ.
ಆ ವಿಚಾರದ ಮಾತೇಕೆ ಭಾಗ್ಯ? ನಮ್ಮ ಪ್ರೀತಿಯಲ್ಲಿ ಕಲ್ಲು ಹಿಂಡಿ ನೀರು ತೆಗೆಯುವ ಬಲವಾದ ಶಕ್ತಿ ಇದೆ. ಯಾಕೆ ಹಿಂಜರಿಕೆ ನಿನಗೆ? ಕಮಾನ್ ಭಾಗ್ಯ, ಕಮಾನ್. ನಿನ್ನ ಅದ್ಭುತವಾದ ಭಾವ ಭಂಗಿಯಲ್ಲಿ ಅಡಗಿದ ಸುಖ ವೈಭೋಗ ಧರಿಸಿ ಸೊಬಗನ್ನು ಸವಿಯುವ ಸದಾ ಅವಕಾಶ ನೀಡು ನನಗೆ.
ಆಹಾ, ನುಡಿದಂತೆ ನಡೆಯುವ ಸತ್ಯಾಂಶ ನಿಮ್ಮಲ್ಲಿದೆಯೇ?
ಕೇಳು ಭಾಗ್ಯ, ಅದ್ಯಾವ ನಿನ್ನ ಮಾತು? ಆ ಸೂರ್ಯ ಚಂದ್ರರ ಸಾಕ್ಷಿಯಾಗಿ ಏನೆಲ್ಲ ನಿನ್ನ ಮಾತನ್ನು ಪಾಲಿಸುವೆ.
ನೋಡಿ, ನಂದನವನವಾಗಬೇಕಾಗಿದ್ದ ಈ ನಮ್ಮ ಜೀವನ ಕ್ಷಣಿಕ ಸುಖಕ್ಕೋಸ್ಕರ ಹಾಳಾಗಬಾರದು. ಅತ್ಯಮೂಲ್ಯವಾದ ಈ ಶೀಲ ಕೆಸರಿನಲ್ಲಿ ಬಿದ್ದ ಕಮಲದಂತಾಗಬಾರದು. 1000 ವರ್ಷ ಬದುಕಿದ್ರೂ ಸರಿ, ನೀನೇ ನನ್ನ ಸತಿ ಅಂತ ನನಗೆ ಮಾತು ಕೊಡ್ತೀರಾ?
ಸತ್ಯವಾಗಿ ಹೇಳ್ತೇನೆ ಭಾಗ್ಯ, ಈ ನಮ್ಮ ಪ್ರೀತಿಗೆ, ಈ ನಮ್ಮ ಪ್ರೀತಿಗೆ ಆ ಕೃಷ್ಣನ ಸುದರ್ಶನ ಚಕ್ರ ಅಡ್ಡಿಯಾದರು ನಾನಿನ್ನ ಬಿಡಲಾರೆ. ನಿನ್ಯಾವ ಶೀಲ ಬಾಳಿನ ಬಗ್ಗೆ ಮುಳ್ಳಿನ ಹಾಸಿಗೆ ಹಾಸದೆ ಪ್ರೀತಿ ಎಂಬ ಹೂವಿನ ಹಾಸಿಗೆ ಹಾಸಿ ನನ್ನ ಜೀವನದಲ್ಲಿ ಎಂತಹ ಕಷ್ಟ ಎದುರಾದರೂ ಅದನ್ನು ಎದುರಿಸಿ ಸಾಯುವರೆಗೂ ನೀನೇ ನನ್ನ ಸತಿ ಎಂದು ಬಾಳುವೆ. ಇದು ರಾಮವಚನ.
ಮೆಚ್ಚಿದೆ ನಿಮ್ಮ ಸತ್ವ ಪರೀಕ್ಷೆಗೆ. ಈ ನಿಮ್ಮನ್ನ ಪಡಿಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯನೇ ಮಾಡಿದ್ದೀನಿ. ಬನ್ನಿ, ಈ ಮೃಷ್ಟಾನ್ನ ಭೋಜನವನ್ನು ಸವಿದು ಆನಂದಿಸಿ ಬನ್ನಿ.
ಬನ್ನೆ ರಾಣಿ, ನಿನ್ನಂತ ಅಮೂಲ್ಯವಾದ ರತ್ನವನ್ನು ನನಗಾಗಿ ಸೃಷ್ಟಿಸಿ ಈ ಧರೆಗೆ ಕಳಿಸಿದ ಆ ಬ್ರಹ್ಮ ಎಂತಹ ಚತುರ. ಬಾ, ಓಡಿ ಬಾ ಹಾಡಲು.
ನಡೆದು ಬಾ ಮೆಲ್ಲನೆ, ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಸೋ ಹುಡುಗನೇ, ಈ ಹೃದಯದ ಒಡೆಯನೇ, ಓ ಪ್ರೀತಿಸೋ ಹುಡುಗನೇ, ಈ ಹೃದಯದ ಒಡೆಯನೇ, ಸೇರು ಬಾ ಹೃದಯಕ್ಕೆ, ನಾನೇಡುವೆ ಕಾಣಿಕೆ. ಸೇರು ಬಾ ಹೃದಯಕ್ಕೆ, ನಾನೇಡುವೆ ಕಾಣಿಕೆ.
ನೀ ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೀ ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೋಡುವೊಮ್ಮೆ ಈ ಹುಡುಗನ ಪ್ರೀತಿಗೆ ಸಾಹುಕಾರನ, ಕಾಯುವೆ ಪ್ರತಿ ದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ.
ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಸೇರು ಬಾಹುದೆಗೆ ನಾನಿಡುವೆ ಕಾಣಿಕೆ, ಸೇರು ಬಾಹುದೆಗೆ ನಾನಿಡುವೆ ಕಾಣಿಕೆ. ನೀ ಬಳಿ ಬಂದರೆ ಜೋರಾಗುವುದೇ ಎದೆ ಬಡಿತ, ನೀ ಹೇಳು ಯಾಕಂತ. ನೀ ಬಳಿ ಬಂದರೆ ಜೋರಾಗುವುದೇ ಎದೆ ಬಡಿತ, ನೀ ಹೇಳು ಯಾಕಂತ. ಹೃದಯ ಬರೆದು ನೀ ಪ್ರೀತಿಸು, ಪ್ರೀತಿಯಲ್ಲಿ ನೀ ಬಂಧಿಸು, ಬಾರು ನನ್ನ ಇನಿಯ ನಾನಿಡುವೆ ಜೀವವ, ಬಾರು ನನ್ನ ಇನಿಯ ನಾನಿಡುವೆ ಜೀವವ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಲಾ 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 ಲಾ.
ಸರಿ, ಇದಕ್ಕೆ ನಿಮ್ಮ ಅಣ್ಣನವ್ರು ಒಪ್ಪಬೇಕಲ್ಲ?
ಎಂದೋ ಒಪ್ಪಿಗೆ ಕೊಟ್ಟಿದ್ದಾರೆ. ಹಾ, ನಿಮ್ಮಣ್ಣ?
ನೋಡಿ, ನಾನೆಂದ್ರೆ ನಮ್ಮ ಅಣ್ಣಂದ್ರಿಗೆ ಪಂಚಪ್ರಾಣ. ನಾನು ಇಂಥವನನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ ಯಾವತ್ತೂ ಆಗೋದಿಲ್ಲ ಅಂತ ಹೇಳೋದಿಲ್ಲ. ಅವರನ್ನು ಒಪ್ಸೋ ಜವಾಬ್ದಾರಿ ನನಗಿರ್ಲಿ. ಆಯ್ತಿ?
ವೆರಿ ಗುಡ್, ನಡಿ ಹೋಗೋಣ.
ಬನ್ನಿ ಹೋಗೋಣ.
ಭುಜಂಗ,
ಅದೇನೆಂದು ಬೇಗ ಅಪ್ಪಣೆ ಮಾಡಿದಣಿ.
ಅವರು ಭಾಗ್ಯಶ್ರೀ ಲಕ್ಷ್ಮೀಕಾಂತರಲ್ಲವೇ?
ಅವರು ಭಾಗ್ಯ ಲಕ್ಷ್ಮೀಕಾಂತ್ ಅವರಲ್ಲ.
ಅಲ್ಲವೇ?
ಬ್ರಹ್ಮ ಸೃಷ್ಟಿಯ ಈ ಜಗದಲ್ಲೂ ಅಷ್ಟವರ್ಣ ತುಂಬಿದ ಐಶ್ವರ್ಯವತಿ ನನ್ನ ಮನೆ ಸೇರುತ್ತಾಳೆಂದು ನಾನು ನಂಬಿದ ಭವಿಷ್ಯವಾಣಿ ನಿಜವಾಗುವುದೆಂದು ಈ ವನಕ್ಕೆ ಬಂದರೆ ಆ ಕಾರ್ಯ ನಡೆಯಲಿಲ್ಲವೇ? ಈ ವನದಲ್ಲಿ ಆ ಲಂಕಾಧಿಪತಿ ರಾವಣನಂತೆ ನಾನೇ ವೇಷಧಾರಿಯಾಗಿ ಬಂದು ಆ ರಾಶಿ ವೇಷದ ಭಾಗ್ಯಗಳನ್ನು ನಾನೇ ಹೊತ್ತೊಯ್ಯಬೇಕೆಂದರೆ ಚಿತ್ತ ಚಂಚಲನಾದ ನನ್ನ ತಮ್ಮ ಹುಚ್ಚು ಹಿಡಿದಂತೆ ಬಂದು ಆ ಭಾಗ್ಯಗಳನ್ನು ತಾನೇ ತರ್ತೆಂದು ಪಣ ತೊಟ್ಟ. ಈಗೇನಾದರೂ ಆ ಕಾರ್ಯ ಅವನಿಂದಾಗದಿದ್ದರೆ ನಾನೇ ಚತುರ ಚಂದ್ರಕಾಂತನಾಗಿ ಆ ಚಂದ್ರ ಚಕೋರಿ ಭಾಗ್ಯಗಳನ್ನು ಹಿಡಿಯಲು ಗಗನಕ್ಕೆ ಹಾರಿ ಕರದಿ ಬಳ್ಳಿಯಂತೆ ಸುತ್ತು ಹೊತ್ತು ತರಬೇಕು ನನ್ನ ಅರಮನೆಗೆ. ಭುಜಂಗ,
ನೀವೇಕೆ ದಣಿ? ಬೇಗ ನನಗೆ ಅಪ್ಪಣೆ ಕೊಡಿ. ಬಾಜ ಭಜಂತ್ರಿ ಇಲ್ಲದೆ ಭರ್ಜರಿಯಾಗಿ ಮನೆ ತುಂಬಿಸಿಕೊಳ್ಳುವ ಈ ನಿಮ್ಮ ಮನದಾಸೆಯನ್ನು ನಾನು ಪೂರೈಸುವೆ.
ಓಹೋ, ಹೌದಾ?
ಹೌದು ದಣಿ. ನಿಮಗಾದ ಅವಮಾನದ ಅಗ್ನಿ ಪರೀಕ್ಷೆಯಲ್ಲಿ ಆ ಪಾರಿಜಾತ ಪುಷ್ಪವನ್ನು ತಂದು ನಿಮ್ಮ ಈ ಅಂದದ ಅರಮನೆ ಮುಂದೆ ನಿಲ್ಲಿಸುವೆ. ಈಗಲೇ ನಿಮ್ಮ ಆಜ್ಞೆ ಆದರೆ <laughs> ಸೋಜಿಗವಾಗಿ ಮೋಜಿನ ಕುದುರೆಯಂತೆ ಆ ಸೂಜಿ ಮನೆಯ ಕಣ್ಣಿನ ಕನ್ಯೆಯನ್ನು ತಂದು ನಿಮ್ಮ ತಮ್ಮನ ಚಿನ್ನದ ಮಂಚಕ್ಕೆ ಹಾಕದಿದ್ದರೆ ನಾ ನಿಮ್ಮ ಬಲಗೈ ಬಂಟ ಭುಜಂಗನೇ ಅಲ್ಲ.
ಹೌದು ನಡೆ ಭುಜಂಗ, ಜಿಂಕೆ ಹೊಡೆಯುವ ಈ ಬೇಟೆಗಾರನ ಬಂದೂಕೆ ನೀನಿರುವಾಗ ನನಗೇಕ ಭಯ? ನಡೆ ಹೋಗೋಣ.
ನಡೀರಿ ಹೋಗೋಣ.